ಸರ್, ಇದು ನಿರಂತರ ಧರಣಿ ನಡೀತಿತ್ತು, ಏನು ಇಲ್ಲಿಗೆ ಸ್ಟಾಪ್ ಆಗತ್ತೋ, ಏನೋ ರಾಜಕಾರಣಿಗಳು ಯಾರಾದರೂ ಅಧಿಕಾರಿಗಳು ತಮಗೇನಾದರೂ ಆಶ್ವಾಸನೆ ನೀಡಿದಾರ? ಸ್ವಲ್ಪ ತಿಳಿಸಿ.
ಇವತ್ತು ಇದು ನಿನ್ನೆಯಿಂದ ಹೋರಾಟ ಪ್ರಾರಂಭ ಆಗೈತಿ. ಇದು ನಿರಂತರ ಅಹೋರಾತ್ರಿ ಧರಣಿ. ಇವತ್ತು ನಮ್ಮ ಉದ್ದೇಶ ಒಂದೇ, ರೈತ ಬೀದಿಯಲ್ಲಿ ಬಿದ್ದಾನ, ನೀವು ಬೀದಿಯಲ್ಲಿ ಬಿಟ್ಬಿಟ್ಟಿರಿ ನಮ್ಮನ್ನ. ಇವತ್ತು ಗೊಂಜಾಳ ಬೆಲೆ ಫಿಕ್ಸ್ ಮಾಡ್ಬೇಕಂತ ಸನ್ಮಾನ್ಯ ಮುಖ್ಯಮಂತ್ರಿ ಹೇಳಿದ್ರು, ಹತ್ತು ಲಕ್ಷ ಟನ್ನನ್ನು ಖರೀದಿ ಮಾಡ್ತೇವೆ ಅಂತ. ಇವತ್ತು Haveri ಜಿಲ್ಲೆಯೊಳಗೆ ಹನ್ನೊಂದು ಲಕ್ಷ ಟನ್ನು ಗೋವಿನ ಜೋಳ ಇರುವಾಗ ಇಡೀ ರಾಜ್ಯಾದ್ಯಂತ ನೀವು ಯಾವ ರೀತಿ ಖರೀದಿ ಕೇಂದ್ರ ಓಪನಿಂಗ್ ಮಾಡ್ತೀರಿ? ಹತ್ತು ಲಕ್ಷ ಟನ್ ಹೇಳಿದ್ರಿ ಅಷ್ಟೇ, ಆದ್ರೆ ಖರೀದಿ ಕೇಂದ್ರ ಇನ್ನೂ ತೆಗೆದಿಲ್ಲ ನೋಡ್ರಿ. ನೀವು ಒಂದು ಕ್ವಿಂಟಾಲ್ ಗೋವಿನ ಜೋಳಕ್ಕೆ ನಮಗೆ ಎರಡು ಸಾವಿರದ ನಾನ್ನೂರು ಪ್ಲಸ್ ಆರುನೂರು ಮೂರು ಸಾವಿರ ರೂಪಾಯಿ ಕೊಡೋ ಮಟ್ಟ ನಮ್ಮ ಹೋರಾಟವನ್ನು ನಾವು ಸ್ಥಗಿತ ಮಾಡಲ್ಲ, ಯಾವುದೇ ಕಾರಣಕ್ಕೂ ನಿಲ್ಲಲ್ಲ. ಈಗ ಬರೀ ಅಧಿಕಾರಿಗಳು ಬಂದು ಕುಂಟು ನೆಪ ಹೇಳಿ ಹೋಗ್ತಾ ಇದಾರ. ಇಲ್ಲಿಗೆ ಸರ್ಕಾರನೇ ಬರಬೇಕು, ಸರ್ಕಾರ ಮಟ್ಟದ ನಮಗೆ ಪ್ರತಿನಿಧಿಗಳು ಬಂದು ನಮಗೆ ಖರೀದಿ ಕೇಂದ್ರ ತೆಗಿತೇವು, ಯಾವ ರೀತಿ ಅನುಕೂಲ ಮಾಡ್ಕೊಳ್ತೇವೆ ಅಂತ ಹೇಳೋ ಮಟ್ಟ ನಮ್ಮ ಹೋರಾಟ ನಿರಂತರವಾಗಿ ಹೀಗೆ ನಡೀತೈತಿ ಅಂತ ಹೇಳಲು ಇಚ್ಛೆ ಪಡ್ತೀನಿ. Haveri ಯಿಂದ ಮಾಲ್ತೇಶ್ ಪೂಜಾ.